ಈಗ ಜೀವನ ಏನಾಗಿದೆ ಅಂತ ಹೇಳಿದರೆ, ನಾವು ಒಂದು ಮೊಬೈಲಲ್ಲಿ ಇಟ್ಟು ಕೂತ್ಕೊಂಡ್ರೆ ಬೆಂಗಳೂರಿಗೆ ಹೋದರೆ ನಮ್ಮ ಜೀವನ ಅಂತ. ಅದಕ್ಕಿಂತ ಮೊದಲು ನಾವು ಹಳ್ಳಿಯಲ್ಲೇ ಒಂದು ಸ್ವರ್ಗವನ್ನು ಕಟ್ಟಬೇಕು. ಅಮೇರಿಕ ಹೋಗಿ ದುಡಿಯೋಲ್ಲ. ನಮ್ಮ ಹತ್ರ ಒಬ್ಬ ಅಮೇರಿಕದಲ್ಲಿ ದುಡಿತೀಯ ಹೇಳಿದರೆ ನಿಜ ಅವ ಯೋಗ್ಯ ಅಲ್ಲ, ನಮ್ಮ ದೇಶಕ್ಕೆ ಅವ ಯೋಗ್ಯ ಅಲ್ಲ. ಅವ ನಮ್ಮ ದೇಶದಲ್ಲಿ ದುಡಿಬೇಕವ. ಅವನ ಇದೆಲ್ಲ ರಿಸೋರ್ಸ್ಗಳು. ಒಬ್ಬ ಡಾಕ್ಟ್ರ್ ಮಾಡ್ಕೊಂಡು ಅಮೇರಿಕ ಹೋಗಿ ಸರ್ವಿಸ್ ಮಾಡಿದರೆ ಒಂದು ಡಾಕ್ಟ್ರಿಗೆ ನಮ್ಮ ದೇಶ ಮಿನಿಮಮ್ ಐದು ಕೋಟಿ ಇನ್ವೆಸ್ಟ್ ಮಾಡಿರ್ತದೆ. ಐದು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ ಮೇಲೆ ಅವನಿಗೆ ಇಂಡಿಯಾ ಪೋರ್ ಆಗ್ತದೆ, ಅಮೇರಿಕ ಹೋಗಿ ಬರ್ತಾನೆ ಅವ. ಹಾಗೆ ಅದನ್ನೆಲ್ಲ ತೆಗಿಬೇಕು. ಮತ್ತು ರೈತ ಅಂದರೆ ಕಿಂಗು. ರೈತರಿಗಿಂತ ಮುಂದೆ ಯಾರೂ ಇಲ್ಲ, ಯಾವ ಸೈಂಟಿಸ್ಟು ಇಲ್ಲ, ಯಾವ ಆರ್ಮಿಯೂ ಇಲ್ಲ. ಅವ ಹೊಟ್ಟೆ ಕೊಟ್ಟರ ಮೇಲೆ ಬಾಕಿ ನಿಮ್ಮ ಗೌರವ, ಮಾನ, ಮರ್ಯಾದೆ, ಭದ್ರತೆ. ಅವ ಶ್ರೀಮಂತ ಮಾಡೋದು ಹೇಗಂತ, ಅವ ಬೆಳಿಗ್ಗೆ ಎದ್ದು ಇವತ್ತು ಜೈ ಹಾಕ್ಲಿಕ್ಕೆ ಹೋಗೋದು, ಕೋಳಿಕಟ್ಟೆಗೆ ಹೋಗೋದು, ಕಂಬಳಕ್ಕೆ ಹೋಗೋದು, ಇದೆಲ್ಲ ಅವನ ಸಾಧನೆ ಅಲ್ಲ. ಅವ ಕೃಷಿನ ಹೇಗೆ ಮಾಡಬೇಕಂತ, ಕೃಷಿನ ರಬ್ಬರ್ ಹಾಕೋದು, ಅಡಿಕೆ ಹಾಕಿ ಹೋಗೋದಲ್ಲ. ಪ್ರತಿಯೊಂದು ಇದರಲ್ಲಿ ಕೂಡ ಸೋರ್ಸ್ ಬರಬೇಕು. ನಮ್ಮ ಕಾನ್ಸೆಪ್ಟ್ ಹೇಗೆಂದರೆ, ಒಂದು ಎಕರೆ ಜಾಗ ಇದ್ದರೆ ಒಂದು ಎಕರೆ ಜಾಗದಲ್ಲಿ ನೀವು ವರ್ಷಕ್ಕೆ ಒಂದು ಕೋಟಿ ಗೇನ್ ಮಾಡಬೇಕು. ಎಷ್ಟು ಮಾಡಬೇಕು? ಒಂದು ಕೋಟಿ ಗೇನ್ ಮಾಡುವುದು ಇಡೀ ನಮ್ಮ ವರ್ಲ್ಡಲ್ಲಿ ಇರೋದು ಇಸ್ರೇಲ್ ಮಾತ್ರ. ಇಸ್ರೇಲ್ ಅವ್ರದ್ದು ಹೇಗೆಂದರೆ ಒಂದು ಸ್ಕ್ವೇರ್ ಫೀಟಿಗೆ ಒಂದು ಡಾಲರ್ ದುಡಿಬೇಕಂತ ಅವರು ಕ ಅರವತ್ತು ವರ್ಷದಿಂದ ಅದನ್ನು ಚಿಂತಿಸಿ ಅವರು ಅದನ್ನು ಡೆವಲಪ್ ಮಾಡಿದ್ರು. ಇವತ್ತು ಅವರು ಒಂದು ಸ್ಕ್ವೇರ್ ಫೀಟಿಗೆ ಒಂದು ಡಾಲರ್ ದುಡಿತಾ ಇದ್ದಾರೆ ಕೃಷಿಯಲ್ಲಿ. ಅಂದರೆ ಒಂದು ಎಕರೆಗೆ ನಲವತ್ತು ಐದು ಸಾವಿರದ ಮುನ್ನೂರು ಸ್ಕ್ವೇರ್ ಫೀಟ್ ಆಗ್ತದೆ, ಅದು ಮೂವತ್ತೆಂಟು ಲಕ್ಷ ರೂಪಾಯಿ ಆಗ್ತದೆ. ನನ್ನ ಕಾನ್ಸೆಪ್ಟ್ ಏನಂದರೆ ಒಂದು ಎಕರೆಗೆ ಒಂದು ಕೋಟಿಯನ್ನು ನೀವು ಇಲ್ಲೇ ದುಡಿಬೇಕು. ಭಾಳ ಸಿಂಪಲ್. ಇವತ್ತೇನೆಂದರೆ ಮಕ್ಕಳಿಗೆ ಬೆಳಿಗ್ಗೆ ಪ್ಲ್ಯಾನ್ ಮಾಡಬೇಕು. ಯಂಗ್ಸ್ಟರ್ಸ್ ಇವತ್ತೆಲ್ಲ ಎಸ್ ಎಲ್ ಸಿ ಇರ್ತಾರೆ ಇಲ್ಲಿ. ಎಸ್ ಎಲ್ ಸಿ ಅವರು ಎಷ್ಟು ಜನ ಇದ್ರಿ?
ಹ್ಞೂ ಎಸ್ ಎಲ್ ಸಿ ಅವರು. ನಿಮಗಿದು ಒಳ್ಳೆ ಪಾಠ ಇದು. ಇವತ್ತಿನ ಮಕ್ಕಳ ನೇಚರ್ ಹೇಗೆ ಅಂದರೆ, ಬೆಳಗ್ಗೆ ಮುಂಚೆ ಪ್ಲ್ಯಾನ್ ಮಾಡಬೇಕು, ಮಧ್ಯಾಹ್ನ ಟೊಪ್ಪಿ ಹಾಕಬೇಕು, ರಾತ್ರಿ ಮಜಾ ಮಾಡಬೇಕು, ಬೆಳಿಗ್ಗೆ ಸೆಲ್ಫಿ ಲೈಕ್ ಬರಬೇಕು. ಇದು ಜೀವನ ಆಗಿ ಹೋಗಿದೆ ಅಲ್ಲಿ. ಅದಕ್ಕೆ ಮಿಗಿಲಾದ ಜೀವನ ಇದೆ. ಹಿಂದಿನವರು ತಪಸ್ಸು ಮಾಡೋದು ಗೊತ್ತುಂಟಲ್ಲ, ತಪಸ್ಸು ಮಾಡೋದು, ಸಾಧನೆ ಮಾಡೋದು. ಅದು ಹೇಗೆ ಅಂತ ಹೇಳಿದರೆ, ನೀವು ಎಸ್ ಎಲ್ ಸಿ ಹೋಗುವಾಗ ಇಲ್ಲಿ ನಾವು ಗಿಡಗಳು ಹಾಕಿದ್ದೀವಿ, ಸಾಗುವಾನಿ. ಒಂದು ಮುನ್ನೂರೈವತ್ತು ಸಾಗುವಾನಿ ಹಾಕೋದು. ಎಷ್ಟು? ಮುನ್ನೂರೈವತ್ತು ಸಾಗುವಾನಿ ಹಾಕಿದರೆ ನೀವು ಸರಿಯಾಗಿ ನೋಡಿಕೊಂಡ್ರೆ S L C ಆ ಪಿ ಯು ಸಿ ಬರುವಾಗ ಎರಡು ವರ್ಷಕ್ಕೆ ಇಷ್ಟು ದಪ್ಪ ಆಗ್ತದೆ. ಪಿ ಯು ಸಿ ಬರುವಾಗ ನೀವೇನು ಮಾಡ್ಬೋದು, ಒಂದು ಮೂರು ಮೂರು ಕಾಳುಮೆಣಸು ಬಳ್ಳಿನ ಹಾಕಿದರೆ ನೀವು ಡಿಗ್ರಿ ಮುಗಿಸಿ ಬರುವಾಗ ನಿಮಗೆ ಎರಡು ಕೆ ಜಿ ಕಾಳುಮೆಣಸು ಬರ್ತದೆ. ಇಲ್ಲಿ ಉಂಟು, ತೋರಿಸ್ತೀವಿ ನಾವು. ಯಾವುದೇ ನಿಮ್ಮ ಯೂನಿವರ್ಸಿಟಿಯಲ್ಲಿ ಕ್ಲಾಸ್ ರೂಮಲ್ಲಿ ಕೂತು ಟಚ್ ಸ್ಕ್ರೀನಲ್ಲಿ ತೋಡುವಂಥ ಡಿಗ್ರಿ ಅಲ್ಲ. ಅವನಿಗೆ ವರ್ಷಕ್ಕೆ ಒಂದು ಹನ್ನೆರಡು ಲಕ್ಷ ಬಂದರೆ, ಒಂದು ಲಕ್ಷ ತಿಂಗಳಿಗೆ ಸಿಕ್ಕಿದರೆ ಅವ ಜೀವನ ಸ್ಟಾರ್ಟ್ ಆಗ್ತದೆ ಅಲ್ಲಿಂದ. ಅವನಿಗೆ ಯಾವ ತಂದೆ ತಾಯಿದು ಡಿಪೆಂಡೆನ್ಸ್ ಇಲ್ಲ, ಆರ್ಥಿಕ ಸಮಸ್ಯೆ ಇರೋದಿಲ್ಲ. ಒಂದು ಐದು ದನವನ್ನು ಸಾಕಿದರೆ, ದೇಶದ್ದು ದನ ಸಾಕಿದರೆ, ಅದರಲ್ಲಿ ಯಾವ ದನ ಸಾಕಬೇಕು, ಹೇಗೆ ಸಾಕಬೇಕು ಅನ್ನೋ ಬಗ್ಗೆ ಮಾಹಿತಿ ನಾವು ಕೊಡ್ತೀವಿ. ಐದು ದನವನ್ನು ಸಾಕಿದರೆ ಒಂದು ದನ ಎರಡು ಸಾವಿರ ಲೀಟ್ರ್ ಹಾಲು ಬರ್ತದೆ. ಎಷ್ಟು ಬರ್ತದೆ? ಎರಡು ಸಾವಿರ ಲೀಟ್ರ್ ಹಾಲು ಬರ್ತದೆ. ತುಪ್ಪ ಮಾಡಿದರೆ, ತುಪ್ಪ ತಗೊಬರ, ತುಪ್ಪ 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 ಮಾಡಿದರೆ ಇವತ್ತು ಮೂರು ಸಾವಿರ ರೂಪಾಯಿ ತುಪ್ಪಕ್ಕೆ ಹೋಗ್ತದೆ. ಎಷ್ಟು ಹೋಗ್ತದೆ? ಹಾಂ, ಎರಡು ಸಾವಿರ ಲೀಟ್ರನ್ನು ಪ್ರೋಸೆಸ್ ಮಾಡಿದ್ರೆ ಇಪ್ಪತ್ತೇಳು ಲೀಟ್ರಿಗೆ ಒಂದು ಕೆ ಜಿ ತುಪ್ಪ ಬರ್ತದೆ. ಅದಕ್ಕೆ ಮೂರು ಸಾವಿರ ರೂಪಾಯಿ ಬೀಳ್ತದೆ. ನಾವು ಮೂರು ಸಾವಿರ ರೂಪಾಯಿಗೆ ಸೇಲ್ ಮಾಡ್ತೀವಿ. ಮೂರು ಸಾವಿರ ಅಂದರೆ ಎಂಬತ್ತು ಕೆ ಜಿ ತುಪ್ಪ ಬರ್ತದೆ. ಎಂಟು ಮೂರು ಇಪ್ಪತ್ನಾಲ್ಕು, two point four lakhs rupees ತುಪ್ಪದಲ್ಲಿ ಬಂತು. ನಾವು ಇದು ಮಕ್ಕಳಿಗೆ ಕೆಮಿಕಲ್ ಕೊಟ್ಟು ಕುಡಿಸ್ತಾ ಇದ್ದೀವಿ. ಇವತ್ತು ನೋಡಿ, ನೀವು ಲಸ್ಸಿ ಕುಡಿದ್ರಲ್ಲ, ಇದು ನಮ್ಮದೇ ಉತ್ಪನ್ನ. ನಾಳೆ ನೀವು ಕೂಡ ಮಾಡ್ಬೋದು, ಜನರಿಗೆ ಕೊಡ್ಬೋದು. ನೀವು ಮಜ್ಜಿಗೆ ಮಾಡಿದರೆ ಎರಡು ಸಾವಿರ ಲೀಟ್ರನ್ನು ಮಿಕ್ಸ್ ಮಾಡಿ ಐದು ಸಾವಿರ ಲೀಟ್ರು ಐದು ಪಟ್ಟು ಮಾಡಿ ಹತ್ತು ಸಾವಿರ ಲೀಟ್ರ್ ಆಯಿತು. ಹತ್ತು ಸಾವಿರ ಲೀಟ್ರನ್ನು ನೀವು ಇನ್ನೂರು ಗ್ರಾಮ್ ಪ್ಯಾಕೆಟ್ ಮಾಡಿದ್ರೆ ಐವತ್ತು ಸಾವಿರ ಪ್ಯಾಕೆಟ್ ಆಯಿತು ಒಂದು ದನದಿಂದ. ಐವತ್ತು ಸಾವಿರ ಪ್ಯಾಕೆಟ್ ಆದರೆ ಎಂಟು ರೂಪಾಯಿ ಎಷ್ಟಾಯಿತು? ಎಂಟು ನಲ್ವತ್ತು, ನಾಲ್ಕು ಲಕ್ಷ ರೂಪಾಯಿ ಆಯಿತು. ಆಮೇಲೆ ಒಂದು ದನದ ಬ್ರೀಡ್ ಡೆವಲಪ್ ಮಾಡಿದ್ರೆ ಒಂದು ಲಕ್ಷ ಆಯಿತು. ಒಂದು ದನದ ವೇಸ್ಟನ್ನು ನಿಮ್ಮ ಜೀವಾಮೃತ ಜೀವಾಮೃತ ಕಂಪೋಸ್ಟ್ ಮ್ಯಾನ್ಯೂರ್ ಇದೆಲ್ಲ ಮಾಡಿದ್ರೆ ಎರಡು ಲಕ್ಷ ಏನು ಮಾಡ್ಬೋದು. ಎರಡು ಲಕ್ಷ ನಲ್ವತ್ತು ಸಾವಿರ, ನಾಲ್ಕು ಲಕ್ಷ, ಆರು ಲಕ್ಷ ನಲ್ವತ್ತು ಸಾವಿರ, ಒಂದು ಲಕ್ಷ, ಐದು ಲಕ್ಷ ತೊಂಬತ್ತು, ಏಳು ಲಕ್ಷ ತೊಂಬತ್ತು ಸಾವಿರ, ಎರಡು ಲಕ್ಷ, ಒಂಬತ್ತು ಲಕ್ಷ, ಒಂಬತ್ತು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಆಗ್ತದೆ. ಐದು ದನ ಹಾಕಿದ್ರೆ ಎಷ್ಟಾಯಿತು? ಹತ್ತು ಇಂಟು ಐದು ಐವತ್ತು ಲಕ್ಷ ಆಯಿತು. ಎರಡು ಅರ್ಧದಷ್ಟು ಖರ್ಚು ಹೋದರೆ, ಅರ್ಧ ಫಿಫ್ಟಿ ಪರ್ಸೆಂಟ್ ನಿಮಗೆ ಎಕ್ಸ್ಪೆನ್ಸ್ ಎಲ್ಲ ಹೋದರೆ, ಅದಕ್ಕೆ ಹೊಟ್ಟೆಗೆ ಹಾಕೋದು, ನೋಡ್ಕೊಳ್ಳೋದು, ಜನ ಎಲ್ಲ ಹೋದರೆ ನಿಮಗೆ ಇಪ್ಪತ್ನಾಲ್ಕು ಲಕ್ಷ ಉಳೀತು. ಕಾಳು ಮೆಣಸು ಬಾಕಿ ಎಲ್ಲ ಒಂದು ಲಕ್ಷ, ಐದು ಹನ್ನೆರಡು ಲಕ್ಷ, ಮೂವತ್ತಾರು ಲಕ್ಷ, ತಿಂಗಳಿಗೆ ಮೂರು ಲಕ್ಷ ನೀವು ಇಲ್ಲಿ ಗೈನ್ ಮಾಡ್ಬೋದು. ಇದು ನೀವೇನು ಮಾಡ್ತೀರಿ, ಸಾಗುವಾನಿಗೆ ಗೊಬ್ಬರ ಹಾಕ್ತೀರಿ, ನೀರು ಹಾಕ್ತೀರಿ, ಬೆಳೆಸ್ತೀರಿ. ಬೆಳೆಸಿದ ಮೇಲೆ ಒಂದು ಹದಿನೈದು ವರ್ಷ ಹೋಗುವಾಗ ಒಂದು ಮರ ಎಂಬತ್ತು ಸೇಫ್ಟಿ ಬರ್ತದೆ. ಎಷ್ಟು ಬರ್ತದೆ? ಎಂಬತ್ತು ಸೇಫ್ಟಿ ಬರ್ತದೆ. ಎಂಬತ್ತು ಸೇಫ್ಟಿಗೆ ಒಂದು ಸೇಫ್ಟಿಗೆ ಇನ್ನು ಹದಿನೈದು ವರ್ಷ ಹೋಗ ಹತ್ತು ಸಾವಿರ ಹೋಗ್ತದೆ, ಜಾಸ್ತಿ ಹೋಗ್ಬೋದು. ಹತ್ತು ಸಾವಿರ ಹೋದರೆ ಒಂದು ಮರಕ್ಕೆ ಎಂಟು ಲಕ್ಷ ಆಯಿತು. ಒಂದು ಮರಕ್ಕೆ ಎಂಟು ಲಕ್ಷ ಆದರೆ ಮುನ್ನೂರು ಮರಕ್ಕೆ ಎಷ್ಟು? ಎಂಟು ಮೂರು ಇಪ್ಪತ್ನಾಲ್ಕು ಕೋಟಿ ಆಯಿತು. ಇಪ್ಪತ್ನಾಲ್ಕು ಕೋಟಿ ಆಯಿತು. ಇಪ್ಪತ್ನಾಲ್ಕು ಕೋಟಿ ಬೇಡ, ಅರವತ್ತು ಪರ್ಸೆಂಟ್ ತಗೊಂಡ್ರು ಕೂಡ ಹದಿನೈದು ಕೋಟಿ ಆಯಿತು. ಹದಿನೈದು ವರ್ಷಕ್ಕೆ ಒಂದು ಕೋಟಿ ಅದು ಸಂಪಾದನೆ ಮಾಡಿದ್ದು. ಇಲ್ಲಿ ನಿಮ್ಮ ಜೀವನಕ್ಕೆ ಮೂರು ಲಕ್ಷ. ಇಲ್ಲಿ ಅಮೆರಿಕ ಬೇಕಾ, ಬೆಂಗಳೂರು ಬೇಕಾ, ದುಬಾಯಿ ಬೇಕಾ? ನಾವು ಏನೋ ಯಾವುದೋ ಇಟ್ಕೊಂಡು ಹೋಗ್ತಾ ಇದ್ದೀವಿ, ಹೋಗ್ತಾ ಹೋಗ್ತಾ ಇದ್ದೀವಿ, ಹೊಂಡ ಹೊಂಡಕ್ಕೆ ಬೀಳ್ತಾ ಇದ್ದೀವಿ. ಹಾಗೆ ಆ ದೃಷ್ಟಿಕೋನ ಇಟ್ಕೊಂಡು ಇನ್ನು ನಲವತ್ತು ವರ್ಷದಿಂದ ನೀವು ಬೆಂಗಳೂರು, ದುಬಾಯಿ, ಅಮೇರಿಕ ಅನ್ನೋದು ಭಾಳ ಶ್ರೀಮಂತ ಜೀವನ ಅಂತ ಹೋಗಿದ್ದೀರಿ. ಈಗ ನರಕ, ನೀರಿಲ್ಲ, ಗಾಳಿ ಒಳ್ಳೆದಿಲ್ಲ, ಟ್ರಾಫಿಕ್ಕು, ಸ್ಮೋಕು, ಅಲ್ಲಿ ಇನ್ನು ಬದುಕೋದು ಭಾಳ ದುಸ್ಸಾಹಸ. ಅದಕ್ಕೆ ನಾವು ಹಳ್ಳಿಯಲ್ಲೇ ಒಂದು ಇದನ್ನು ಮಾಡಬೇಕಂತ ತುಂಬ ಕಂಟ್ರಿ, ಒಂದು ಏಳೆಂಟು ಹತ್ತು ಕಂಟ್ರಿ ನಾವು ಸ್ಟಡಿ ಮಾಡಿ ಇದನ್ನು ಡೆವಲಪ್ ಮಾಡಿದ್ದೀವಿ. ಇಲ್ಲಿ ಎಲ್ಲ ಇದೆ. ಇಲ್ಲಿ ಈ ಮಕ್ಕಳದ್ದೇನೆಂದರೆ ನಿಮ್ಮ ಜೊತೆ ಏನು ಪ್ರೋಗ್ರಾಮ್ ಅಂದರೆ, ನೋಡಿ ಇಲ್ಲಿ ರಾಧಾಕೃಷ್ಣ ಗೋವು ಇದೆ. ಕೃಷ್ಣ ಗೋವುಗಳ ಒಂದು ಸಹವಾಸ ಮಾಡಿದ್ರಿಂದ ಅವನು ಯಾವ ಮಟ್ಟಕ್ಕೆ ಹೋದ ಅಂತ. ನೀವು ಗೋವುಗಳನ್ನು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅದನ್ನು ಪ್ರೀತಿ ಮಾಡಬೇಕು, ಸಾಕಬೇಕು. ಅಲ್ಲಿಂದ ನೋಡಿ ಹಕ್ಕಿಗಳಿದೆ, ಹಕ್ಕಿಗಳನ್ನು ಸಾಕೋದ್ರಿಂದ ಏನು ಸಂಪಾದನೆ ಮಾಡ್ಬೋದು, ಮೀನಿದೆ, ಮೀನು ಹೇಗೆ ಸಂಪಾದನೆ ಮಾಡ್ಬೋದು. ಹಾಗೆ ಎಲ್ಲ ಇಲ್ಲಿ ನಾಗಬನ, ದನಗಳು. ನೀವು ಹೋಗಿ ಇವತ್ತು ದನಗಳ ಸೇವೆ ಮಾಡಬೇಕು. ಎಲ್ಲ ದೇವರುಗಳ ಮುಕ್ಕೋಟಿ ದೇವತೆಗಳು ದನಗಳಲ್ಲಿದೆ. ನೀವು ಹೋಗಿ ಎಲ್ಲ ದೇವಸ್ಥಾನಕ್ಕೆ ಹೋಗೋ ಬದಲಿಗೆ ನೀವು ದನಗಳನ್ನು ಪ್ರೀತಿ ಮಾಡಿದರೆ, ಅದ್ರ ಸೇವೆ ಮಾಡಿದ್ರೆ ನಿಮ್ಮೊಟ್ಟಿಗೆ ದೇವರು ಇರ್ತಾನೆ, ಎಲ್ಲ ದೇವರು. ನಾವು ದೇವ್ರ ಹುಡುಕಿ ಹೋಗೋದಲ್ಲ, ದೇವ್ರು ನಮ್ಮ ಹತ್ರ ಬರಬೇಕು ಅಂತ ಕಲ್ಪನೆ. ಹಾಗೆ ಫಿಶ್ಶು ಗಿಶ್ಶು ಮತ್ತು ಆರ್ಗ್ಯಾನಿಕ್ ಫಾರ್ಮಿಂಗ್. ಇವತ್ತು ಮನೆಗೆ ಹೋಗಿ ಒಂದೊಂದು ಸೋರೆಕಾಯಿ ಕೊಡ್ತೇನೆ ನಿಮಗೆ, ಮನೆಗೆ ಹೋಗಿ ಪಾಯಸ ಮಾಡ್ತೀನಿ, ಪಾಯಸ ಮಾಡಿ ಆಯಿತಾ. ನೀವು ಅಲ್ಲಿ ಸಿಗೋ ತುಪ್ಪ ಉಂಟಲ್ಲ, ಅಲ್ಲಿ ಸಿಕ್ಕೋ ತುಪ್ಪ ನೀವು ಒಂದು ಲೀಟ್ರ್ ತುಪ್ಪ ಮಾಡಲಿಕ್ಕೆ ಇಪ್ಪತ್ತೇಳು ಲೀಟ್ರು ಹಾಲು ಬೇಕು. ಈ ದನದ ಹಾಲು ಎಂಬತ್ತು ರೂಪಾಯಿ ಆಗ್ತದೆ ಕಾಸ್ಟ್. ನಿಮ್ಮ ಈಗ ಕಾಮನ್ ದನದ ಹಾಲು ನಲ್ವತ್ತು ರೂಪಾಯಿ ಆಗ್ತದೆ. ನಲ್ವತ್ತು ರೂಪಾಯಿ ಹಾಲು ಕೂಡ ನಮ್ಮ ಬೇರೆ ಬೇರೆ ಕಂಪನಿ ತೊಗೊಂಡು ಹೋಗ್ತಾರೆ. ತುಪ್ಪ ಮಾಡಬೇಕಾದ್ರೆ ಹನ್ನೆ ನೂರ ಸಾವಿರದ ಇನ್ನೂರು ರೂಪಾಯಿ ಹಾಲು ಕಾಸ್ಟ್ ಆಗ್ತದೆ. ಪ್ಯಾಕಿಂಗ್ ಎಲ್ಲ ಅನ್ನುವಾಗ, ಪ್ರೋಸೆಸ್ ಅನ್ನುವಾಗ ಒಂದು ಸಾವಿರದ ಐನೂರು ಆಗ್ತದೆ. ಒಂದು ಸಾವಿರದ ಐನೂರು ಕಾಸ್ಟ್ ನಿಮಗೆ ಅವರು ಮುನ್ನೂರು ನಾನ್ನೂರು ಕೊಡ್ತಾರೆ. ಹೇಗೆ ಕೊಡ್ತಾರೆ? ನೀವು ತಿಂತೀರಿ, ಭಾಳಷ್ಟು ಜನ ತಿಂತೀರಿ. ಕಮ್ಮಿ ಕೆಮಿಕಲ್ ತಿನ್ನೋದು, ನಾವು ಹೋಗಿ ಹಚ್ಕೊಳ್ಳಿಕ್ಕೆ ಹೋಗೋದು, ಅಲ್ಲಿ ಕೆಂಪು ಕೆಂಪು ಕೆಂಪಲ್ಲಿ ಹಚ್ಕೊಳ್ಳಿಕ್ಕೆ ಹೋಗೋದು, ಎಲ್ಲ ಕಾಯಿಲೆಗೆ ಮಧ್ಯೆ ಹೋಗೋದು. ಅದು ನಾವು ಹೇಳೋದು, ನೀವು ತಿನ್ನೋದನ್ನು ಪ್ಯೂರ್ ತಿನ್ನಬೇಕು. ಅವರೇನು ಮಾಡ್ತಾರೆ ಅಂದರೆ ಅದನ್ನು ವನಸ್ಪತಿ ಮಾಡ್ತಾರೆ. ಡಾಲ್ಡ, ಡಾಲ್ಡಕ್ಕೆ ಬಣ್ಣ ಹಾಕ್ತಾರೆ, ಆಮೇಲೆ ಪರಿಮಳ ಹಾಕ್ತಾರೆ. ನಮ್ಗೆ ಘಮ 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 ಅಂತದೆ, ಕೆಂಪು ಕೆಂಪು ಹಳದಿ ಹಳದಿ ಹಳದಿರ್ತದೆ. ಅದು ನಾವು ತಿನ್ನುವಾಗ ನಮಗೆ ಭಾಳ ಖುಷಿ. ಅದು ತಿಂದ ಮೇಲೆ ಮತ್ತೆ ಕಾಯಿಲೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಈ ಮಕ್ಕಳಿಗೆಲ್ಲ ನಾವು ಹೇಳೋದು, ನಿಮ್ಮ ನೂರು ಜನರಲ್ಲಿ ಐವತ್ತು ಜನರಲ್ಲಿ ಒಬ್ಬರು ಕೂಡ ಈ ಜೀವನವನ್ನು ಅಳವಡಿಸ್ಕೊಂಡ್ರೆ ಒಂದೊಂದು ಹಳ್ಳಿ ಉದ್ಧಾರ ಆಗ್ತದೆ. ನಾವೀಗ ಗಾಂಧೀಜಿಯ ಗ್ರಾಮ ಸ್ವರಾಜ್ಯ ಹೇಳ್ತಾರೆ, ಅದನ್ನು ಇನ್ನು ರೀಬಿಲ್ಡ್ ಮಾಡಿದರೆ, ಮೊನ್ನೆ ಒಂದು ಇದಿದೆ ಸ್ಟ್ರಾಟಜಿ ಏನಂದರೆ, ಒಂದು ಮನುಷ್ಯನಿಗೆ ನಾನ್ನೂರಿಂದ ಐನೂರು ಗಿಡಗಳು ಬೇಕು ಬದುಕಲಿಕ್ಕೆ.
ನಮ್ಮ ದೇಶದಲ್ಲಿ ಇಪ್ಪತ್ತೆಂಟು ಗಿಡ ಇದೆ. ಎಷ್ಟಿದೆ? ಇಪ್ಪತ್ತೆಂಟು ಗಿಡ ಇದೆ. ಈಗ ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ. ಈಗ ಎಲ್ಲರೂ ಏನು ಮಾಡ್ತಾರೆ, ತುಂಬ ಆಸ್ತಿ ಮಾಡ್ತಾರೆ, ಮಕ್ಕಳಿಗೆ ಆಸ್ತಿ ಮಾಡ್ತಾ ಇದ್ದಾರೆ. ಆಸ್ತಿ, ಫ್ಲ್ಯಾಟು, ಚಿನ್ನ, ದುಡ್ಡು ಸೀರೆ ಕೊಡ್ತಾ ಇದ್ದಾರೆ. ಇನ್ನು ಇಪ್ಪತ್ತು ವರ್ಷ ಹೀಗೆ ಹೋದರೆ, ಇವತ್ತು ನಿನ್ನೆ ರಾಜಸ್ಥಾನದಲ್ಲಿ ಐವತ್ತು ಟೆಂಪ್ರೇಚರು, ಐವತ್ತು ಮೂರು ರೀಚ್ ಆದ ಕೂಡಲೇ ಆಟೋಮೆಟಿಕ್ ಬೆಂಕಿ ಹಿಡಿತದೆ, ಕಾಡು ಗೀಡು ಎಲ್ಲ ಬೆಂಕಿ ಹಿಡಿತದೆ. ಅದಕ್ಕೆ ಏನು ಮಾಡಬೇಕಂದ್ರೆ, ಫಸ್ಟು ಮಕ್ಕಳಿಗೆ ಆಸ್ತಿ ಮಾಡೋ ಬದಲಿಗೆ ಮಕ್ಕಳಿಗೆ ಬದುಕಬೇಕಾದ್ರೆ ಒಬ್ಬೊಬ್ಬ ಕೂಡ ನೂರು ನೂರು ಗಿಡ ಹಾಕಬೇಕೀಗ ತುರ್ತು ನಾವೀಗ ನೂರು ನೂರು ಗಿಡ ಹಾಕಿದರೆ ಇನ್ನು ಹತ್ತು ವರ್ಷ ಹೋಗುವಾಗ ನಾವು ಸ್ವಲ್ಪ ಬ್ಯಾಲೆನ್ಸ್ ಆಗ್ಬೋದು. ಅದರೊಟ್ಟಿಗೆ ನಮ್ಮ ಇಂಡಸ್ಟ್ರೀಕರಣ, ಕೈಗಾರೀಕರಣ ಮತ್ತು ನಮ್ಮ ಪೊಲ್ಯೂಷನ್, ಪೆಟ್ರೋಲನ್ನು ಬರ್ನ್ ಮಾಡುವಂಥದ್ದು ಇದೆಲ್ಲ ಕಮ್ಮಿ ಮಾಡಬೇಕು. ಅದು ಕಮ್ಮಿ ಮಾಡಿಕೊಂಡು ಪ್ರತಿಯೊಬ್ಬರು ನೂರು ನೂರು ಗಿಡ ಹಾಕಿದರೆ ನೀವು ಇಪ್ಪತ್ತು ವರ್ಷ ಹೋಗುವಾಗ ಇಲ್ಲಿ ಬದುಕಲಿಕ್ಕೆ ಆಗ್ತದೆ, ಇಲ್ದಿರ ಬದುಕಲಿಕ್ಕೆ ಆಗೋದಿಲ್ಲ. ಇವತ್ತು ನೋಡಿ ಟೆಂಪ್ರೇಚರ್ ಜಾಸ್ತಿ ಸತ್ತು ಹೋಗೋದು ಇದೆಲ್ಲ. ಹಾಗೆ ಇದನ್ನೊಂದು ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ನೀವು ಪ್ರಕೃತಿಯನ್ನು ಪೂಜಿಸುವಂಥ ಒಂದು ಚಿಂತನೆಯನ್ನು ಮಕ್ಕಳಿಗೆ ತರಬೇಕು. ಈ ನಾವೇನು ಮಾಡ್ತೀವಿ, ದೇವರಂತ ಹೋಗ್ತಾ ಇದ್ದೀವಿ, ಬಂದ ಮಕ್ಕಳು ದೊಡ್ಡ ದೊಡ್ಡ ಹೋರ್ಡಿಂಗ್ ಹಾಕೋದು, ಕಸ ಹಾಕೋದು, ಇದು ಮಾಡೋದು. ಈಚೆ ಕಂಬಳ ಗಿಂಬಳ ಕಲ್ಚರ್ ಹೋಗ್ತಾ ಇದ್ದೀವಿ, ಎಲ್ಲ ಕಸ ಡಂಪ್ ಮಾಡೋದು, ಅಲ್ಲಿ ಹೋಗಿ ಪ್ರಾಣಿ ಹೊಡೆಯೋದು, ಬಡಿಯೋದು, ಹಿಂಸೆ ಕೊಡೋದು. ಇದೆಲ್ಲಕ್ಕಿಂತ ಪ್ರಕೃತಿ, ಗಿಡ ಮರ ಬೆಳೆಸೋದು, ತರಕಾರಿ ವೆಜಿಟೇಬಲ್ ಬೆಳೆಸೋದು, ಪ್ರಾಣಿ ಪಕ್ಷಿಗಳು ಉಳಿಸೋದು, ಈ ಕಲ್ಪನೆಯನ್ನು ಜನರಿಗೆ ತರಬೇಕನ್ನೋ ದೃಷ್ಟಿಕೋನ ಇಟ್ಟು ಐದು ವರ್ಷ ಕೆಲಸ ಮಾಡ್ತಾ ಇದ್ದೀವಿ. ಇದು ಎಷ್ಟೋ ಕೋಟಿ ಇನ್ವೆಸ್ಟ್ ಮಾಡಿದ್ದೀವಿ. ನಮ್ಮೆಲ್ಲ ಸಮಯ ಎಲ್ಲರೂ ಅಂತ ಇವತ್ತು ಇವಾಗ ಫಂಕ್ಷನಿಗೆ ನಾವು ಐದು ವರ್ಷ ಯಾವ ಫಂಕ್ಷನ್ ಹೋಗಲಿಲ್ಲ, ನಾವು ಇದೇ ಕೆಲಸ ಬೆಳಿಗ್ಗೆ ಫಂಕ್ಷನ್ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಇದೇ ಕೆಲಸ ಮಾಡ್ತಾಯಿದ್ದೀವಿ ನಾವು. ನೀವು ದೊಡ್ಡವರಾಗುವಾಗ ನಿಮ್ಗೆ ಗಾಳಿ ಬೆಳಕು ಎಲ್ಲ ಸಿಗ್ತದೆ. ಇಲ್ಲ ಟೆಂಪ್ರೇಚರ್ ಜಾಸ್ತಿ ಆಗಿ ನಾವೆಲ್ಲ ಬರ್ನಾಗಿ ಹೋಗ್ತೀವಿ. ಸರಿ ಆಗ್ತದೆ, ತಲೆ ತಲೆ ಎಲ್ಲ ಹ್ಯಾಂಗಾಗಿದ್ದೆಲ್ಲ ಹೀಗಾಗಿದ್ದೆಲ್ಲ ಹೀಗಾಗ್ತದೆ, ನೆಟ್ಟಗಾಗ್ತದೆ. ಹಾಂ, ಎಲ್ಲ ಬ್ಲಾಕ್ ಆಗಿದೆ. ಏನು ಗೊತ್ತಿಲ್ಲ, ಮೊಬೈಲ್ ಮೊಬೈಲೆಲ್ಲ ಮುಟ್ಟಬಾರ್ದು. ದಿವಸಕ್ಕೆ ಅರ್ಧ ಗಂಟೆ, ಎಷ್ಟು ಅರ್ಧ ಗಂಟೆ ಮುಟ್ಟೋನು ಯೋಗ್ಯ, ಒಂದು ಗಂಟೆ ಮುಟ್ಟೋನು ಮೂರ್ಖ, ಕಂಟಿನ್ಯೂ ಮಾಡೋ ಅಯೋಗ್ಯನೇ, ಮೆಂಟಲ್. ಅವ್ನು ಫುಲ್ ಮೆಂಟಲ್ ಆಗಿ ಹೋಗ್ತಾನೆ ಅವ, ಅರ್ಥ ಆಯ್ತಾ? ಎಲ್ಲ ಇನ್ನು ಟಾಸ್ಕ್ ಕೊಡ್ಬೇಕು ನಿಮ್ಮ ಟೀಚರ್ಸ್ ಎಲ್ಲ. ಹ್ಞೂ, ಹೌದು, ನೂರು ನೂರು ಗಿಡ ನಡುವಂತ ನೀವು ಚಿಂತನೆ ಮಾಡಿದ್ರೆ ನೋಡಿ, ಇಂಥ ಒಂದು ವನ ಮಾಡಿದರೆ ಬರೀ ಇಪ್ಪತ್ತು ಸೆಂಟ್ ಜಾಗ ಸಾಕು. ಇಪ್ಪತ್ತು ಸೆಂಟ್ ಜಾಗ ಇದನ್ನು ಇದೆಲ್ಲ ಏನು ಮಾಡೋದು? ಯಾಕೆ ಹೇಳು, ಅದು ಖುಷಿಯಲ್ಲಿದೆ. ಅದು ಅದನ್ನು ಖುಷಿಯಲ್ಲಿ ಇಟ್ಟರೆ ನಮ್ಗೆ ಖುಷಿ ಇರ್ತದೆ ಅದು. ಆಮೇಲೆ ಅದಕ್ಕೆ ಒಂದು ತುಂಬ ಶಕ್ತಿ ಇದೆ, ಪಾಸಿಟಿವ್ ವೈಬ್ರೇಷನ್. ಅದು ಇಲ್ಲಿ ಎಲ್ಲ ಬೇಕಾದ್ರೆ ನಮ್ಗೆ ಕೊಡ್ತದೆ. ಏನು ಕೊಡ್ತದೆ? ಅದನ್ನು ನಾಶ ಮಾಡೋದಲ್ಲ, ಅದಕ್ಕೆ ಓಡೋದಲ್ಲ. ಹಾಂ.
ನಮಸ್ಕಾರ, ನನ್ನ ಹೆಸರು ಪ್ರಣಮ್ಯ. ನಾವು ಇವತ್ತು ಗೋಧಾಮಕ್ಕೆ ಬಂದಿದ್ದು ನನಗೆ ತುಂಬ ಖುಷಿ ಕೊಟ್ಟಿತ್ತು. ಇಲ್ಲಿ ತುಂಬ ದನಗಳಿವೆ, ಬೇರೆ ಬೇರೆ ಜಾತಿಯ ದನಗಳಿವೆ. ನಮ್ಮ ಮನೆಯಲ್ಲೂ ದನ ದನಗಳಿವೆ. ಆದರೆ ಇಲ್ಲಿ ಬೇರೆ ಬೇರೆ ಜಾತಿಯ ದನಗಳನ್ನು ಕಂಡು ನಮಗೆ ತುಂಬ ಸಂತೋಷವಾಗಿದೆ. ಈ ಪರಿಸರ ನಮ್ಮ ಈ ಪರಿಸರ ಎಲ್ಲೆಲ್ಲಿ ನೋಡಿದರೂ ಹಸಿರು ಹಸಿರಾಗಿದೆ. ಇಲ್ಲಿ ಬೇರೆ ಬೇರೆ ಸಸಿಗಳಿವೆ. ಇದನ್ನು ನೋಡ್ತಾ ಇದ್ರೆ ನಾವು ಒಂಥರ ಹಳ್ಳಿಗೆ ಬಂದಿದ್ದೀವಿ ಅನ್ಸುತ್ತೆ. ಇಲ್ಲಿ ಬಂದು ನಮಗೆ ತುಂಬ ಖುಷಿಯಾಗಿದೆ. ಜೈ ಶ್ರೀರಾಮ್.
ನನ್ನ ಹೆಸರು ಸಿರಿ. ನಾ ಮೊಲ ಎಲ್ಲ ಕಂಡಿದ್ದೇನೆ. ಬದ್ನಿ ಬದನೆ ಎಲ್ಲವೂ ಮಾಡ್ತಿದ್ದಾವೆ. ಮತ್ತೊಂದು ಸರ್ತಿ ಬಂದಿದ್ದಾವೆ. ಹ, ನಾ ಸು ನಾಡ್ದು ಬರ್ತವೆ. ಜಿಂಕೆ, ಪ್ರಾಣಿ, ಪಕ್ಷಿ ಎಲ್ಲದೂ ಇದ್ದಾವೆ. ನಾವು ಮತ್ತೊಂದು ಸರ್ತಿ ಬರ್ತೀವಿ.
ನನ್ನ ಹೆಸರು ಉಜ್ವಲ್. ನಾನು ನ- ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಭಜನಾ ಮಂಡಳಿಯಿಂದ ಬರುತ್ತಿದ್ದೇನೆ. ನಾನು ಪ್ರಾಣಿ, ಪಕ್ಷಿ, ಕುದುರೆ ನೋಡಿದ್ದೇನೆ. ಅಲ್ಲಿ ಪಕ್ಷಿ ಹಣ್ಣನ್ನು ತಿನ್ನಿಸ್ತೇನೆ. ಆಮೇಲೆ ಕುದುರೆ ಮೇಲೆ ಸವಾರಿನೂ ಮಾಡಿದ್ದೇನೆ.
ಈ ಜಟ್ಟಿಗೇಶ್ವರ ಭಜನಾ ಮಂಡಳಿ ರಾಚನಬೆಟ್ಟು, ಬಿದ್ಕಲ್ಕಟ್ಟೆ, ಜನ್ನಾಡಿ, ಅಲ್ಲಿಂದ ನಾವು ಇವತ್ತು ಈ ಗೋಧಾಮಕ್ಕೆ ಬಂದಿದ್ದೇವೆ. ಜಟ್ಟಿಗೇಶ್ವರ ಭಜನಾ ಮಂಡಳಿಯ ಅಧ್ಯಕ್ಷರಾಗಿದ್ದೇನೆ ನಾನು. ಮೊನ್ನೆ ನಮ್ಮದು ಒಂದನೇ ವರ್ಷ ವಾರ್ಷಿಕೋತ್ಸವ ಆಚರಣೆ ಮಾಡಿದ್ದೇವೆ. ಮಕ್ಕಳಿಗೆಲ್ಲ ಮೇ ಇಪ್ಪತ್ತೆಂಟರಂದು ಎಕ್ಸ್ ಪರೀಕ್ಷೆ, ಶಾಲೆ ಶುರು ಪುನರಾರಂಭ ಆಗ್ತದೆ. ಎರಡು ತಿಂಗಳಿಂದ ನಮ್ಮ ಭಜನಾ ಮಂಡಳಿಯಲ್ಲಿ ಮಕ್ಕಳು ಭಜನೆ ಕ್ಲಾಸ್ ಮಾಡ್ತಾಯಿದ್ರು. ಈಗ ಶಾಲೆ ಶುರುವಾಗುವ ಮೊದಲು ಮಕ್ಕಳಿಗೊಂದು ಪ್ರವಾಸ ಮಾಡುವ ಅಂತೇಳಿ ನಮ್ಮ ಮನಸ್ಸಿನಲ್ಲಿ ಒಂದು ಬಂದಿತ್ತು. ಆದ್ದರಿಂದ ಇಲ್ಲಿ ನಮ್ಮ ನಮ್ಮ ಭಜನಾ ಮಂಡಳಿ ಕೋರೆ ಕೋಶಾಧಿಕಾರಿ ದಿವಾಕರಾಚಾರ್ಯರು ಇಲ್ಲಿ ರಾಮಕೃಷ್ಣಾಚಾರ್ಯ ಅವರದ್ದೊಂದು ಗೋದಾಮ ಇದೆ ಹೆಬ್ರಿಯಲ್ಲಿ ಅಂತ ಹೇಳಿದರು. ಅಲ್ಲಿಗೆ ಮಕ್ಕಳನ್ನ ಕರ್ಕೊಂಡು ಹೋಗುವ ಅಂತ ಹೇಳಿದರು. ಹಾಗಾಗಿ ನಾವು ಇವತ್ತು ಬೆಳಿಗ್ಗೆ ಎಂಟೂವರೆ ಹೊರಟು ಇಲ್ಲಿ ಬಂದಿತ್ತು. ಇಲ್ಲಿ ಬಂದಾಗ ಬರ್ತಾ ಬರ್ತಾ ನಮ್ಮನ್ನೇ ಸ್ವಾಗತಿಸ್ಕೊಂಡ ರೀತಿ ಅದೆಲ್ಲ ತುಂಬ ನಮ್ಮ ಮನಸ್ಸಿಗೆ ಖುಷಿ ಆಯಿತು. ಮತ್ತು ಬಂದಾಗ ಕುಡಿಯಲು ತಂಪಾದ ಜ್ಯೂಸ್ ಕೊಟ್ಟರು. ಆಮೇಲೆ ಅವ್ರ ದಂಪತಿಗಳು ಸೇರಿ ನಮ್ಮನ್ನು ಎಲ್ಲ ಕಡೆ ಕರ್ಕೊಂಡು ಹೋಗಿದ್ರು. ಒಳ್ಳೊಳ್ಳೆ ಗೀರ್ ಹಸುನ ಸಾಕಿದ್ರು, ಮತ್ತು ಬಾತುಕೋಳಿ, ಮತ್ತು ತುಂಬ ಗಿಡ ನೆಟ್ಟಿದ್ರು.
ನಮ್ಮ ದೇಶದಲ್ಲದೆ ಹೊರದೇಶದ ಹಣ್ಣು ಹಂಪಲ ಗಿಡಗಳನ್ನೆಲ್ಲ ನಟ್ಟು ನಮಗೆ ಅದರ ಬಗ್ಗೆ ಮಾಹಿತಿ ಕೊಟ್ಟಿದ್ದರು. ಮೇಡಮ್ ಸಹ ತುಂಬ ಮಾಹಿತಿ ಕೊಟ್ಟಿದ್ದರು. ಮತ್ತು ಒಂದು ಹಸು ಸಾಕಿದರೆ ಏ ಎಷ್ಟು ಅದರಿಂದ ಲಾಭದಾಯಕ ಇತ್ತು, ನಮಗೆ ಎಷ್ಟು ಆರೋಗ್ಯಕರ, ನಮ್ಮ ಹಸುವಿನ ಹಾಲು ಕುಡಿದ್ರೆ ಹೇಗೆ, ನಾವು ಅಂಗಡಿಯಿಂದ ತಂದರೆ ಹೇಗೆ ಅನ್ನೋದು ಒಂದು ಮಾಹಿತಿಯನ್ನು ನಮ್ಮ ಮಕ್ಕಳಿಗೆ ಇವತ್ತು ನೀಡಿದ್ದಾರೆ ಅವರು. ಅದು ನಮ್ಗೆ ತುಂಬ ಸಂತೋಷ ಆಗಿದೆ. ಇಲ್ಲಿ ಬಂದು ನಾವು ತುಂಬ ವಿಷಯಗಳನ್ನು ಕಲ್ತ್ಕೊಂಡಿದ್ದೇವೆ. ಗಿಡದ ಗಿಡಗಳ ಆಗಿರ್ಬೋದು, ಮತ್ತು ಹಸುಗಳಲ್ಲಿ ಆಗಿರ್ಬೋದು. ಮಕ್ಕಳಿಗೆ ಸೆಗಣಿ ಅಂದರೆ ತುಂಬ ಹೇಸಿಗೆ ಮಾಡ್ಕೊಂತಿದ್ರು ನಮ್ಮ ಬದ್ನಿ ಮಕ್ಕಳು. ಸೆಗಣಿ ಕಂಡ್ರೆ ಅಷ್ಟು ದೂರ ಓಡಿ ಹೋಗ್ತಾಯಿದ್ರು. ಇವತ್ತು ಇಲ್ಲಿ ಬಂದು ಸೆಗಣಿಯನ್ನು ಎತ್ತಿದ್ದಾರೆ, ಕಸ ಹೊಡೆದಿದ್ದಾರೆ, ಮತ್ತು ಹಟ್ಟಿಯನ್ನು ಸಹ ಕ್ಲೀನ್ ಮಾಡಿದ್ದಾರೆ. ಎಲ್ಲವನ್ನು ಈ ಗೋದಾಮದಲ್ಲಿ ಕಲ್ತ್ಕೊಂಡಿದ್ದಾರೆ. ಇನ್ನಷ್ಟು ಇವರ ಗೋದಾಮ ಉತ್ತಮ ಮಟ್ಟಕ್ಕೆ ಹೋಗಲಿ ಅಂತ ನಾವು ಜಟ್ಟಿಗೇಶ್ವರನಲ್ಲಿ ಪ್ರಾರ್ಥಿಸ್ತೇನೆ. ಇನ್ನೂ ಹೆಚ್ಚಿನ ಮಕ್ಕಳು ಇಲ್ಲಿ ಶಾಲಾ ಮಕ್ಕಳಿರ್ಬೋದು, ಭಜನಾ ಮಕ್ಕಳಿರ್ಬೋದು, ಯುವಕ ಮಂಡಲದವ್ರು ಯಾರೇ ಇರಲಿ, ಫೆಮಿಲಿಯರ್ ಇರ್ಬೋದು, ಇಲ್ಲಿ ಬಂದು ನೋಡಿ ಮಕ್ಕಳಿಗೆ ಇದನ್ನೆಲ್ಲ ತೋರಿಸ್ಕೊಂಡು ಹೋಗೋದು ತುಂಬ ಉತ್ತಮ. ಒಳ್ಳೊಳ್ಳೆ ಮಾಹಿತಿ ಕೊಡ್ತಾರೆ ಇಲ್ಲಿ ಸರ್. ಒಳ್ಳೆ ಗಿಡಗಳು, ಔಷಧಿ ಗಿಡಗಳಿವೆ, ನಾಗಬನ ಇದೆ, ಮತ್ತು ಮೊಲ ಇದೆ, ತುಂಬ ನೋಡಲಿಕ್ಕೆ ತುಂಬ ಎಲ್ಲ ಇದೆ. ಕುದುರೆ ಇದೆ, ಸೊ ನಮ್ಮ ಮಕ್ಕಳು ತುಂಬ ಮಾಡಿ ಖುಷಿಪಟ್ಟಿದ್ದಾರೆ. ಇನ್ನೂ ಒಳ್ಳೆಯದಾಗಲಿ, ಇವ್ರ ಗೋದಾಮ ದೊಡ್ಡದು ಬಹು ಎತ್ತರಕ್ಕೆ ಬೆಳೆಯಲಿ, ಇನ್ನಷ್ಟು ಜನರಿಗೆ ಇದು ಮಾದರಿಯಾಗಲಿ ಅಂತ ಶ್ರೀ ಜಟ್ಟಿಗೇಶ್ವರನಲ್ಲಿ ಪ್ರಾರ್ಥಿಸ್ತೇನೆ. ಜೈ ಶ್ರೀರಾಮ್.